ವಸಂತ್ ಅಂತ ಡ್ರೈವರ್ ಸುಮಾರು 4 ವರ್ಷದಿಂದ ಕೋಟ್ಯಾನ ಮನೆಗೆ ಕೆಲಸ ಮಾಡ್ತಾಯಿದ್ರು. ಮಾತಾಡುವಾಗ ಇವರು ಎಲ್ಲ ಇಲ್ಲ ನಮ್ಮ ದಣಿ ಹತ್ರ ಸಾಕಷ್ಟು ಹಣ ಇದೆ ಈ ರೀತಿ ಅವರು 2-3 ಸತಿ ಚರ್ಚೆ ಮಾಡಿದ್ದಾರೆ. ಇಂಡಿಯಾನ ಹಾಸ್ಪಿಟಲ್ ಹತ್ರ ಅವರು 2-3 ಸತಿ ವಿಸಿಟ್ ಮಾಡಿ ಮತ್ತು ಈ ಪ್ಲಾನಿಂಗ್ ಸುಮಾರು ಒಂದು 6-8 ತಿಂಗಳಿಂದ ನಡೀತಾ ಇತ್ತು. ಬಾಲಕೃಷ್ಣ ಮತ್ತು ರೇಮಂಡ್ ಈ ಕೆಲ ಟೀಮ್ಗೆ ಮಾಹಿತಿ ಕೊಡ್ತಾರೆ ದಟ್ ಈ ಮನೆಯಲ್ಲಿ ಒಂದು 100 ಕೋಟಿ ಕ್ಯಾಶ್ ಇರ್ಬೋದು. This is one of the biggest case in Mangaluru recent ಟೈಮಲ್ಲಿ. Mangalore ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರೋದು ಒಂದು ಜಾಗ ಉಲಾಯಿಬೆಟ್ಟು. ಅಲ್ಲಿ ಸಾಯಂಕಾಲ ಒಬ್ಬ PWD contractor Shri Padmanabh Kotian ಅವ್ರ ಮನೆಯಲ್ಲಿ ಕೆಲವು 8-9 ಜನ ನುಗ್ಗಿ ಒಂದು ದರೋಡೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಶ್ರೀ ಪದ್ಮನಾಭ ಕೋಟ್ಯಾನ್ ಮೇಲೆ ಒಂದು ಹಲ್ಲೆ ಮರಣಾಂತಿಕ ಹಲ್ಲೆ ಮಾಡ್ತಾರೆ. ಅವ್ರಿಗೆ ಕೈ ಕಾಲು ಕಟ್ಟಿ ಮತ್ತು ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಚಾಕುವಿಂದ ಹೆದರಿಸಿ ಮನೆಯಿಂದ ಕೆಲವು ಕ್ಯಾಶ್ ಮತ್ತು ಜ್ಯುವೆಲ್ರಿ ಐಟಮ್ ಅವರು ದರೋಡೆ ಮಾಡಿ ಹೋಗ್ತಾರೆ. ಈ ಮಾಹಿತಿ ಕೂಡಲೇ ನಮ್ಮೆಲ್ಲರಿಗೆ ರೀಚ್ ಆಗ್ತಾಯಿದೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆಮೇಲೆ ಸ್ಥಳದ ಪರಿಶೀಲನೆ ಮಾಡಿದ್ದೀವಿ. ಸ್ಥಳ ಪರಿಶೀಲನೆ ಮಾಡಿದ ನಂತರ ಆವಾಗ ಇರೋದು ಮಾಹಿತಿ ಪ್ರಕಾರ ಸುಮಾರು 8-9 ಜನ ರಾತ್ರಿ 8 ಗಂಟೆಗೆ ಮನೆಗೆ ನುಗ್ಗಿ ಯಾವಾಗ ಪದ್ಮನಾಭ ಕೋಟ್ಯಾನ್ ಮನೆಯಿಂದ ಸ್ವಲ್ಪ ಆಚೆ ಇತ್ತು ಆವಾಗ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿ ಮನೆ ಒಳಗಡೆ ಬಂದಿದ್ದರು. ಆಮೇಲೆ ಅವ್ರ ಹೆಂಡತಿ ಮತ್ತು ಮಕ್ಕಳಿಗೆ ಮನೆ ಇರೋದು ಕ್ಯಾಶ್ ಮತ್ತು ಜ್ಯುವೆಲ್ರಿ ಬಗ್ಗೆ ಕೇಳಿದರು. ಮುಖ್ಯವಾಗಿ ಅವರು ಕ್ಯಾಶ್ ಬಗ್ಗೆ ಕೇಳಿದರು. ನಂತರ ಸ್ವಲ್ಪ ರೆಸಿಸ್ಟೆನ್ಸ್ ಮಾಡುವಾಗ ಪದ್ಮನಾಭ ಕೋಟ್ಯಾನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದ ನಂತರ ವಿದಿನ್ 15 ಮಿನಿಟ್ಸ್ ಅವರು ಕೆಲವು ಐಟಮ್ಸ್ ಅಲ್ಲಿಂದ ಕಳತ ಮಾಡಿ ಅವ್ರದ್ದು ಒಂದು ಕಾರ್ಗೆ ಅವರು ತಗೊಂಡು ಹೋಗಿದ್ದಾರೆ. ನಂತರ ಆ ಕಾರ್ಗೆ ಒಂದು ಜಾಗದಲ್ಲಿ ಬಿಟ್ಟು ತಮ್ಮ ಸ್ವಂತ ಕಾರಿಂದ ಅವರು ಎಸ್ಕೇಪ್ ಆದರು. ಇಮಿಡಿಯೇಟ್ಲಿ ನಾವು ಒಂದು ಗ್ರಾಮಾಂತರ ಸ್ಟೇಷನ್ನಲ್ಲಿ 395 ಡಕೈತಿದು ಪ್ರಕರಣ ದಾಖಲು ಮಾಡಿ ತನಿಖೆ ಸ್ಟಾರ್ಟ್ ಮಾಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ನಾವು 3 ತಂಡಗಳಿಗೆ ರಚನೆ ಮಾಡಿದ್ದೀವಿ. ಯಾಕೆಂದರೆ ಒಂದು ತೀರಾ ಒಂದು ಸೆನ್ಸಿಟಿವ್ ಕೇಸ್, ಒಂದು ಲಾಂಗ್ ಗ್ಯಾಪ್ ನಂತರ ಈ ರೀತಿ ಸಿಟಿಯಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಸೊ ಒಂದು Mangalore ಗ್ರಾಮಾಂತರ ಇನ್ಸ್ಪೆಕ್ಟರ್ ಅವರು ಶಿವಕುಮಾರನ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಒಂದು ಕ್ರೈಮ್ ಬ್ರಾಂಚ್ನ ACP Shrimati Geetha Kulkarni ಮತ್ತು PI Shri Shyam Sundar ಅವರ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಮತ್ತು ಮೂರನೇ ತಂಡ ACP south Shrimati Dhanya Nayak ಅವರಿಗೆ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಯಾಕೆಂದರೆ 3 ತಂಡ ನಾವು ಯಾಕೆ ಮಾಡಿದ್ವಿ, ಯಾಕೆಂದರೆ ಇದರಲ್ಲಿ ಯಾವೊಂದು ಸಿಂಗಲ್ ಕ್ಲೂ ಇರಲಿಲ್ಲ. ಆವಾಗ ಫ್ಯಾಮಿಲಿ ಮೆಂಬರ್ಸ್ ಕೆಲವು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ನಮಗೆ, ಈ ಬರೋರನ್ನ ಯಾರು ಯಾವ ರೀತಿ ಕಾಣ್ತಾಯಿದ್ರು, ಅವ್ರದ್ದು ಫಿಸಿಕಲ್ ಫೀಚರ್ಸ್ ಮತ್ತು ಯಾವ ರೀತಿ ಮಾತಾಡ್ತಾಯಿದ್ರು, ಯಾವ ಭಾಷೆ ಬಳಕೆ ಮಾಡ್ತಾಯಿದ್ರು, ಯಾವ ರೀತಿ ಬಟ್ಟೆಗಳು ಹಾಕಿದರು, ಆ ಆಧಾರ ಮೇಲೆ ನಾವು ಕೆಲವು ಮಾಹಿತಿ ಸಂಗ್ರಹ ಮಾಡಿದ್ದೀವಿ. ಮಾಹಿತಿ ಸಂಗ್ರಹ ಮಾಡಿದ ನಂತರ immediately we started working on that. Initially ನಮಗೆ ಮಾಹಿತಿ ಇತ್ತು ದಟ್ ಅವರೆಲ್ಲ ಹಿಂದಿ ಭಾಷೆ ಬಳಕೆ ಮಾಡ್ತಾಯಿದ್ರು ಮತ್ತು ಡಕೈತಿ ಮಾಡಿದ ನಂತರ ಅವರು ಟುವರ್ಡ್ಸ್ ಬಂಟ್ವಾಳ ಹೋಗಿದ್ದಾರೆ. ಸೊ ಮೊದಲೇ ನಾವು ಆ ಡೈರೆಕ್ಷನಲ್ಲಿ ಕೆಲಸ ಮಾಡಿದ್ವಿ. ನಂತರ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡುವಾಗ ನಮಗೆ ಗೊತ್ತಾಯಿತು that that was there to misguide us. ಇವರು ಸ್ವಂತ ಇನೋವಾ ಬಳಕೆ ಮಾಡಿ after theft they left towards Kerala, Talpady ಬಾರ್ಡರಿಂದ towards Kerala ಹೋಗಿದ್ರು ಸೇಮ್ ಡೇ. ಸೊ ಮುಖ್ಯವಾಗಿ ಇದರಲ್ಲಿ ಮುಖ್ಯ ನಮ್ಮವರು ಹ್ಯೂಮನ್ ಇಂಟೆಲಿಜೆನ್ಸ್ ಬಳಕೆ ಮಾಡಿದ್ದಾರೆ. ಯಾಕೆಂದರೆ ಆ ಮನೆದು ಲೊಕೇಶನ್ ತಾವು ಕೂಡ ನೋಡಿದ್ರಿ, ತುಂಬ ಇಂಟೀರಿಯರ್ ಜಾಗದಲ್ಲಿ ಇತ್ತು. ಸಾಮಾನ್ಯವಾಗಿ ವಿದೌಟ್ ಲೋಕಲ್ ಸಪೋರ್ಟಲ್ಲಿ ಆ ರೀತಿ ಕೃತ್ಯ ನಡೆಸಲು ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ನಾವು ಅಲ್ಲಿ ಅವ್ರ ಜೊತೆಗೆ ಯಾರ್ಯಾರು ಕೆಲಸ ಮಾಡ್ತಾಯಿದ್ರು, ಅವರು ಯಾರು ಕೆಲವು ಮೇಲೆ ನಮಗೆ ಸಂಶಯ ಇತ್ತು, ಅವ್ರದ್ದು ನಾವು ಪಾತ್ರದ ಪರಿಶೀಲನೆ ಮಾಡಿದ್ದೀವಿ. ಆ ನಿಟ್ಟದಲ್ಲಿ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಸೊ ನಂತರ ಇದೇ ರೀತಿ ಫರ್ದರ್ ನಾವು ಇಂಟೆಲಿಜೆನ್ಸ್ ಲೋಕಲ್ ಮಂದಿಗೆ ನಾವು ಥೊರೋಲಿ ವಿಚಾರಣೆ ಮಾಡಿ ಲಾಸ್ಟ್ 2-3 ಡೇಸಲ್ಲಿ ಏನಾದರೂ ಸಸ್ಪಿಷಿಯಸ್ ಮೂವ್ಮೆಂಟ್ ಇದು ಎಲ್ಲ ವಿಚಾರಣೆ ಮಾಡಿದ ನಂತರ ಕೆಲವು ಕಾರ್ ಮೂವ್ಮೆಂಟ್ ಬಗ್ಗೆ ನಮಗೆ ಗೊತ್ತಾಯಿತು. ಆದ ನಂತರ ನಮ್ಮವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಬಾರ್ಡರ್ಸ್ದು ನಾವು ವಿಚಾರಣೆ ಮಾಡಿದ್ದೀವಿ, ಟೋಲ್ ಗೇಟ್ ಇದು ಎಲ್ಲ ವಿಚಾರಣೆ ಮಾಡಿದ ನಂತರ ಜೊತೆಗೆ ಕೆಲವು ಬಾರ್ಸ್ ಮತ್ತು ಇಂಪಾರ್ಟೆಂಟ್ ಸೆನ್ಸಿಟಿವ್ ಜಾಗದು ನಾವು CCTV ಪರಿಶೀಲನೆ ಮಾಡಿದ್ದೀವಿ. ನಂತರ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಆ್ಯಂಡ್ ಕ್ಲೂಸಲ್ಲಿ ಕೂಡ ಕೆಲವು ಫೋಟೋಗ್ರಾಫ್ ಮಾತ್ರ ಇತ್ತು. ಆದರೆ ನಮ್ಮವರು ಇನ್ನೂ ಸ್ವಲ್ಪ ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಡೀಪರ್ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಒಬ್ಬರು ಸ್ಥಳೀಯವ್ರದ್ದು ನಮಗೆ ಗೊತ್ತಾಯಿತು ದಟ್ ವಸಂತ್ ಅಂತ ಡ್ರೈವರ್ ಸುಮಾರು 4 ವರ್ಷದಿಂದ ಕೋಟ್ಯಾನ ಮನೆಗೆ ಕೆಲಸ ಮಾಡ್ತಾಯಿದ್ರು ಮತ್ತು ಅವ್ರದ್ದು ಮನೆ ಡ್ರೈವರ್, ಲಾರಿ ಡ್ರೈವರ್ ಜೊತೆಗೆ ಮನೆದು ಸಾಕಷ್ಟು ಕೆಲಸಗಳು ಮಾಡ್ತಾಯಿದ್ರು. ಅದಕ್ಕಾಗಿ ಮನೆ ಒಳಗಡೆ ಅವರು ಬರೋದು ಹೋಗೋದು ತುಂಬ ಒಂದು ರೆಗ್ಯುಲರ್ ಇತ್ತು. ಸೊ ಈ ವಸಂತ್ ಪೂಜಾರಿ ಅವರು ಸುಮಾರು ಒಂದು 8 ತಿಂಗಳ ಹಿಂದೆ ಒಬ್ಬ ತಮ್ಮ ಗೆಳೆಯರ ಜೊತೆಗೆ ಚರ್ಚೆ ಮಾಡ್ತಾಯಿದ್ರು, ಒಬ್ಬ ರಮೇಶ್ ಅಂತ. ಸೊ ರಮೇಶ್ ಅಲ್ಲಿ ಇಲ್ಲಿ ಲೋಕಲಲ್ಲಿ ಬೇಕರಿ ಕೆಲಸ ಮಾಡಿದೆ. ಸೊ ಮಾತಾಡುವಾಗ ಇವರು ಎಲ್ಲ ಇಲ್ಲ ನಮ್ಮ ದಣಿ ಹತ್ರ ಸಾಕಷ್ಟು ಹಣ ಇದೆ, ಈ ರೀತಿ ಅವರು 2-3 ಸತಿ ಚರ್ಚೆ ಮಾಡಿದ್ದಾರೆ. ಸೊ ಎಷ್ಟು ಹಣ ಇರ್ಬೋದು, ಅವಾಗೆಲ್ಲ ಕೋಟಿಗಟ್ಟಲೆ ಇರ್ಬೋದು, ಬಟ್ ಎಕ್ಸಾಕ್ಟ್ಲಿ ಎಷ್ಟಿದೆ ಗೊತ್ತಿಲ್ಲ. ಆವಾಗ ಈ ಇಬ್ರಿಗೆ ಸ್ವಲ್ಪ ಸ್ವಲ್ಪ ಹಣದ ರಿಕ್ವೈರ್ಮೆಂಟ್ ಇತ್ತು. ಆಮೇಲೆ ಇವರು ಮೂರನೇವ್ರ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಒಬ್ಬ ಸ್ಥಳೀಯವರು ರೇಮಂಡ್ ಡಿಸೂಜಾ, ಇವನು ಒಂದು ಮೇಸ್ಟ್ರಿ ಕೆಲಸ ಮಾಡ್ತಾನೆ. ಸೊ ಅವ್ರಿಗೆ ಜೊತೆ ಚರ್ಚೆ ಮಾಡುವಾಗ ಇವರು ಒಂದು ಸಂಚು ಮಾಡ್ತಾರೆ ದಟ್ ಇಷ್ಟು ಹಣ ಇದ್ದರೆ ನಾವು ಕೂಡ ಸ್ವಲ್ಪ ಅಲ್ಲಿ ಲೂಟಿ ಮಾಡಿ ಹಣದ್ದು ನಮಗೆ ಲಾಭ ಆಗ್ಬೋದು ಮತ್ತು ನಾವು ಒಳ್ಳೆ ಲೈಫ್ ಸಂಪಾದನೆ ಮಾಡ್ಬೋದು. ಆವಾಗ ಈ ರೇಮಂಡ್ ಡಿಸೂಜಾ, ವಸಂತ್ ಪೂಜಾರಿ, ರಮೇಶ್ ಒಬ್ಬ ಬಾಲಕೃಷ್ಣ ಅವ್ರಿಗೆ ಸಂಪರ್ಕ ಮಾಡ್ತಾರೆ. ಸೊ ಲೋಕಲಿ ಅವರೆಲ್ಲರೂ ಅವ್ರಿಗೆ ಬಾಲ ಅಂತ ಕರೀತಾರೆ. ಬಾಲ ಅವ್ರಿಗೆ ಸಂಪರ್ಕ ಮಾಡುವಾಗ They start planning in this regard ಒಂದು 7-8 ತಿಂಗಳ ಹಿಂದೆ. ಆವಾಗ ಬಾಲ ಒಬ್ಬ ಕೇರಳ ಟೀಮ್ಗೆ ಸಂಪರ್ಕದಲ್ಲಿ ಬರ್ತಾನೆ ಥ್ರೂ ಕಾಮನ್ ಫ್ರೆಂಡ್. ಸೊ ಆ ಬಾಲನ ಒಬ್ಬ John Bosco, who is there in Kerala, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಜಾನ್ ಬಾಸ್ಕೋ ಮತ್ತು ಶಿಜು ಅವರು then they start executing. ಮೊದಲೇ ಅವರು ಒಂದು ಟೀಮ್ ಆ ಜಾಗ ನಮ್ಮ ಮಂಗಳೂರಿಗೆ ಭೇಟಿ ಕೊಡ್ತಾರೆ. ಇಲ್ಲಿ ಇಂಡಿಯಾನ ಹಾಸ್ಪಿಟಲ್ ಹತ್ರ ಅವರು 2-3 ಸತಿ ವಿಸಿಟ್ ಮಾಡಿ ಮತ್ತು ಅವ್ರ ಮನೆಯದು ಪರಿಶೀಲನೆ ಮಾಡಿ ಒಂದು ರೂಪರೇಖೆಯನ್ನು ರೆಡಿ ಮಾಡ್ತಾರೆ. ರಮೇಶ್ಗೆ ಅವರು ವಸಂತ್ಗೆ ಮತ್ತು ರಮೇಶ್ಗೆ ಆ ಮನೆಯದು ಸ್ಕೆಚ್ ರೆಡಿ ಮಾಡಲಿ ಹೇಳ್ತಾರೆ, so that they can plan accordingly. ಆದ ನಂತರ 2-3 ಸತಿ ವಿಸಿಟ್ ಮಾಡಿ ಆ ಜಾಗದು ಪೂರ್ತಿ ಅವರು ಜೋಗ್ರಫಿಕಲಿ ಏರಿಯಾ ಮತ್ತು ಯಾವ ರೀತಿ ಯಾವ ಟೈಮ್ಗೆ ಎಕ್ಸಿಕ್ಯೂಟ್ ಮಾಡ್ಬೋದು ಮತ್ತು ಮನೆಯಲ್ಲಿ ಯಾರ್ಯಾರು ಇರ್ತಾರೆ, ನಾಯಿ ಇದೆಯಾ ಇಲ್ವಾ, ಇದು ಎಲ್ಲ ತಿಳ್ಕೊಂಡ ನಂತರ ಮತ್ತು ಅವರು ಒಂದು ಟೀಮ್ ರೆಡಿ ಮಾಡ್ತಾರೆ. ಸೊ ಟೀಮಲ್ಲಿ ನಾವು ಈಗ ಸತೀಶ್ ಬಾಬು, ಶಾಕೀರ್ ಮತ್ತು ಸಜೀಶ್ ಮತ್ತು ವಿನೋಜ್ ಈ 4 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಮನೆಯಲ್ಲಿ ನುಗ್ಗಿ ಇನ್ನೂ 4 ಜನ ಇದ್ದರು, ಅವರು ಈಗ ಅಬ್ಸ್ಕೊಂಡಾಗಿದ್ದಾರೆ, ಅವರು ಕೂಡ ಹುಡುಕ್ತಾ ಇದ್ದೀವಿ. ಸೊ ಅವರು 8 ಜನಕ್ಕೆ ರೆಡಿ ಮಾಡ್ತಾರೆ ಮನೆಯಲ್ಲಿ ನುಗ್ಗಿ ಇದು ಡಕಾತಿ ಮಾಡಲಿಕ್ಕೆ. ಈ ಪ್ಲಾನಿಂಗ್ ಸುಮಾರು ಒಂದು 6-8 ತಿಂಗಳಿಂದ ನಡೀತಾ ಇತ್ತು. ಬಾಲಕೃಷ್ಣ ಮತ್ತು ರೇಮಂಡ್ ಈ ಕೆಲ ಟೀಮ್ಗೆ ಮಾಹಿತಿ ಕೊಡ್ತಾರೆ ದಟ್ ಈ ಮನೆಯಲ್ಲಿ ಒಂದು 100 ಕೋಟಿ ಕ್ಯಾಶ್ ಇರ್ಬೋದು. ಸೊ 100 ಕ್ರೋರ್ ಕ್ಯಾಶ್ ಮನೆಯ ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಟೈಲ್ ಒಳಗಡೆ ಇದೆ ಅಂತ ಅವ್ರಿಗೆ ಸುದ್ದಿ ಇತ್ತು. ಸೊ ಅದಕ್ಕಾಗಿ ಇವರೆಲ್ಲ ಒಂದು ದೊಡ್ಡ ಪ್ರಮಾಣ ಮೇಲೆ ಪ್ಲಾನಿಂಗ್ ಮಾಡಿ ಬರ್ತಾರೆ. ಸಾಕಷ್ಟು ಚೀಲಗಳು ತರ್ತಾರೆ, so that if they get the cash ಈ ಚೀಲಗಳಲ್ಲಿ ತುಂಬಿ ಹೋಗ್ಬೋದು ಅವರು. ಸೊ ಮೂಲತಃ ಇವರು ಎಲ್ಲ ತ್ರಿಶೂರಿಂದ ಬಂದು 2-3 ದಿವಸ ಹಿಂದೆ ಬಂದು ಒಂದು ಹಾಲ್ಟ್ ಮಾಡ್ತಾರೆ 2 ರೂಮ್ಸಲ್ಲಿ ಹಾಲ್ಟ್ ಮಾಡಿ ಮತ್ತೆ ಅವರು ಎಕ್ಸಾಕ್ಟ್ ಎಷ್ಟು ಗಂಟೆಗೆ ಹೋಗಬೇಕು ಅದೇ ಟೈಮ್ಗೆ ಹೋಗಿ ಒಂದು ಟ್ರಯಲ್ ರನ್ ಮಾಡಿ ಒನ್ ಡೇ ಒಂದು ಇವೆಂಟ್ಗಿಂತ ಮುಂಚೆ 18 ತಾರೀಕಿಗೆ ಕೂಡ ಅವರು ಒಂದು ಅಟೆಂಪ್ಟ್ ಮಾಡಿದರು. ಆ ದಿವಸ ಸಂಭವ ಇದು ಸಕ್ಸಸ್ಫುಲ್ ಆಗಲಿಲ್ಲ. ಸೊ 21ನೇ ತಾರೀಕಿಗೆ ಇವರು ಕೊನೆಗೆ ಇವರು ಪ್ರಯತ್ನ ಮಾಡ್ತಾರೆ. ಆವಾಗ ಮನೆಗೆ ಹೋಗಿ ನುಗ್ಗಿ ಜಾಕೀರ್ ಹುಸೇನ್, ಸತೀಶ್ ಬಾಬು, ಸಜೀಶ್, ವಿನೋಜ್ ಮತ್ತು ಇನ್ನೂ 4 ಜನ ಅವರು ಹೋಗಿ ಹಲ್ಲೆ ಮಾಡ್ತಾರೆ. ಜಾಕೀರ್ ಹುಸೇನ್ಗೆ ಅವರು ಇವರು ತ್ರಿಶೂರ್, ಇವನಿಗೆ ಹಿಂದಿ ಭಾಷೆ ಬಳಕೆ ಮಾಡಲಿಕ್ಕೆ ರೆಡಿ ಮಾಡ್ತಾರೆ. ಸೊ that ಪೊಲೀಸವರು ವಿಚಾರಣೆ ಮಾಡುವಾಗ they should all think that ಬೇರೆ ರಾಜ್ಯದಿಂದ ಬಂದಿರ್ಬೋದು, ನಮ್ಮ ಇನ್ವೆಸ್ಟಿಗೇಷನ್ಗೆ ಸ್ವಲ್ಪ ಅವರು ಮಿಸ್ಗೈಡ್ ಮಾಡಲಿಕ್ಕೆ ಜಾಕೀರ್ ಹುಸೇನ್ಗೆ ಬಳಕೆ ಮಾಡಿದರು. ಕೊನೆಗೆ ಇವರು ಎಲ್ಲ ಲೂಟಿ ಮಾಡಿದ ನಂತರ ಸುಮಾರು 9 ಲಕ್ಷದು ಕ್ಯಾಶ್ ಮತ್ತು ಜ್ಯುವೆಲ್ಲರಿ ಲೂಟಿ ಮಾಡಿ ಹೋಗಿದ್ದಾರೆ. ಇಮಿಡಿಯೇಟ್ಲಿ ಆಫ್ಟರ್ the event 2 ಇನೋವಾದಲ್ಲಿ ಇವರು ವಾಯ ತಲಪಾಡಿ ತ್ರಿಶೂರ್ ಕಡೆ ಹೋಗ್ತಾರೆ, ಅಲ್ಲಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಸೊ ಈ ಇನ್ವೆಸ್ಟಿಗೇಷನ್ ಸಮಯದಲ್ಲಿ ಎಲ್ಲ ಈ ಮಾಹಿತಿ ನಮಗೆ ಒನ್ ಬೈ ಒನ್ ಗೊತ್ತಾಗ್ತದೆ. Once we interrogated all this local 4 people, ವಸಂತ್, ರಮೇಶ್, ಆಮೇಲೆ ರೇಮಂಡ್ ಡಿಸೂಜಾ ಮತ್ತು ಬಾಲಕೃಷ್ಣ ಒನ್ ಬೈ ಒನ್ ಎಲ್ಲ ಪ್ಲಾನಿಂಗ್ ನಮಗೆ ಗೊತ್ತಾಗ್ತದೆ. ಆದ ನಂತರ ಈಗ ಇರೋದು 6 ಮಂದಿ, the two local non local conspirators, Jacob D'Souza and John D'Souza and Shiju ಅವರಿಂದ ಈ ಆ್ಯಕ್ಚುಲ್ ಕೃತ್ಯ ಮಾಡೋರು 4 ಜನಗೆ ನಮ್ಮ ಮಾಹಿತಿ ಗೊತ್ತಾಗ್ತದೆ. ಈಗ CCBದು ಒಂದು ತಂಡ ಅವರು 4 ಜನಕ್ಕೆ ಇಬ್ಬರು ಅರೆಸ್ಟ್ ಮಾಡಿ ಬರ್ತಾರೆ. ಅವ್ರ ಜೊತೆಗೆ ಒಂದು ಇನೋವಾ ಸೀಸ್ ಮಾಡಿದ್ದಾರೆ. ಅದೇ ರೀತಿ ಅರುಣ್ PSI ಅವರು ಒಂದು ಇನೋವಾ ಮತ್ತು 3 ಜನ ಆರೋಪಿಗಳು ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿ ಶ್ರೀಕುಮಾರ್ ತಂಡ ಅವರು ಲೋಕಲ್ನಿಂದ 4 ಜನಕ್ಕೆ ಅರೆಸ್ಟ್ ಮಾಡಿ ಒಟ್ಟಾರೆ ಈ ಕೇಸಲ್ಲಿ ಇಲ್ಲಿವರೆಗೆ ನಾವು 10 ಜನಗೆ ಅರೆಸ್ಟ್ ಮಾಡಿದ್ದೀವಿ. ನಿನ್ನೆ 4 ಜನ ಲೋಕಲ್ ಯಾರಿದ್ದರು ಅವರಿಗೆ ಬೆಳಿಗ್ಗೆ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದೀವಿ. ಇವತ್ತು ಕೇರಳದಿಂದ ಈ 6 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಈಗ ಅವರಿಗೆ ನಾವು ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ತಾ ಇದ್ದೀವಿ. ಈ ಕೇಸಲ್ಲಿ ಇನ್ನೂ 4-5 ಜನ ಅರೆಸ್ಟ್ ಆಗೋದು ಬಾಕಿ ಇದೆ. ಬಟ್ ಆದರೆ one thing I must say, ಈ ಕೇಸ್ ಯಾವಾಗ ರಿಪೋರ್ಟ್ ಆಯಿತು ಆವಾಗ ನಮಗೆ 1% ಕ್ಲೂ ಇರಲಿಲ್ಲ. It was a blind case and since the victim is well known, ತುಂಬ ನಮ್ಮಲ್ಲೇ ಒಂದು ಪ್ರೆಷರ್ ಇತ್ತು that it has to be detected at any cost. So and ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ after long time this type of event happen. Then when we interrogated all these accused, ನಮ್ಗೆ ಗೊತ್ತಾಯಿತು ದಟ್ ಕೊನೆಗೆ ಈ ಕೇರಳ ಟೀಮ್ಗೆ 100 ಕರೋಡಿಂದ 300 ಕರೋಡ್ ತನಕ ಸುದ್ದಿ ಹೋಗ್ಬಿಟ್ಟಿತ್ತು actually. So they were all thinking that master ಬೆಡ್ರೂಮಲ್ಲಿ ಕಾಟ್ ಕೆಳಗಡೆ ಒಂದು ಟೈಲ್ ತೆಗೆದಿದ್ರೆ ಒಂದು 300 ಕರೋಡ್ ಕ್ಯಾಶ್ ಕೂಡ ಸಿಗ್ಬೋದು. ಅದಕ್ಕಾಗಿ ಅವರು 6 ತಿಂಗಳಿಂದ ಸಂಚು ಮಾಡ್ತಾಯಿದ್ರು. ಬಟ್ ಈ ರೀತಿ ಇನ್ಸಿಡೆಂಟ್ ಆಯಿತು. ಆ್ಯಂಡ್ ಈಗ ನಮ್ಮವರು ತುಂಬ ಒಂದು ಒಳ್ಳೆ ಕೆಲಸ ಮಾಡಿ, both the DCPs Siddharth Goyal, ನಮ್ಮ DCP crime, both ACPs Dhanya Nayak and Geetha Kulkarni, they all actively work from the last 12 days. ಜೊತೆಗೆ PI Shivakumar, PI Shyam Sundar, they have all work very hard. ಯಾಕೆಂದರೆ ಕ್ಲೂಲೆಸ್ ಕೇಸ್, ಆ ಕ್ಲೂಲೆಸ್ ಕೇಸಲ್ಲಿ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಸಾಕಷ್ಟು ಜನ ಆ್ಯಕ್ಚುಲಿ ಕೆಲಸ ಮಾಡಿದ್ದಾರೆ. ಒಬ್ಬರೊಬ್ಬರಿಂದ ಕೆಲಸ ಆಗಿಲ್ಲ. ಸುಮಾರು ಒಂದು 40-50 ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. And let me tell you, ಸುಮಾರು ಒಂದು ವಾರದಿಂದ ಆ್ಯಕ್ಚುಲಿ ಅವರು ತ್ರಿಶೂರ್ ಮತ್ತು ತ್ರಿವೇಂದ್ರಮಲ್ಲಿ ಸುತ್ತಾಡ್ತಾಯಿದ್ರು. So and without rest they have done. I am proud of my team. And ಇನ್ನೂ 4 ಜನಕ್ಕೆ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಈ ಕೇಸ್ಗೆ ನಾವು ಒಂದು ಹಂತಕ್ಕೆ ತರ್ತೀವಿ. ಧನ್ಯವಾದಗಳು. ಇದರಲ್ಲಿ ಪ್ರೊಫೆಷ್ನಲ್ ಒಬ್ಬ ಜಾನ್ ಬಾಸ್ಕೋ ಅಂತ ಇದ್ದಾರೆ. ಅವ್ರಿಗೆ ಇದು ಸ್ವಲ್ಪ ಇದಕ್ಕಿಂತ ಮುಂಚೆ ಕೂಡ ಈ ರೀತಿ ಅವನು ಕಾನ್ಸ್ಪಿರಸಿ ಮಾಡಿದ್ದಾನೆ. ಕೆಲವ್ರ ಮೇಲೆ ಕೇಸಸ್ ಇತ್ತು. ಫಾರ್ ಎಕ್ಸಾಂಪಲ್ ಸತೀಶ್ ಬಾಬು, ಯಾರಿಗೆ ನಾವು ತ್ರಿಶೂರಿಂದ ಅರೆಸ್ಟ್ ಮಾಡಿದ್ದೀವಿ, ಅವ್ರ ಮೇಲೆ ಅಲ್ಲಿ ಕೂಡ ಒಂದು ಮರ್ಡರ್ ಮತ್ತು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಇದೆ. ಶಾಕೀರ್ ಹುಸೇನ್ ಮೇಲೆ ಒಂದು ಹರ್ಟ್ ಕೇಸ್ ಇದೆ ತ್ರಿಶೂರಲ್ಲಿ. ಜೊತೆಗೆ Biju John Bosco, who is the main conspirator, ಅವನ ಮೇಲೆ ಎಕ್ಸೈಸ್ ಕೇಸ್ ಇದೆ ಅಲ್ಲಿ ತ್ರಿಶೂರ್ ಮತ್ತು ಆ ಸುತ್ತಮುತ್ತ ಏರಿಯಾದಲ್ಲಿ. ಲಿಕ್ಕರಲ್ಲಿ 4 ಕೇಸಲ್ಲಿ ಶಾಮೀಲಾಗಿದ್ದಾನೆ. And then local lorry driver Vasanth, ಅವನು ಕೂಡ ಒಂದು ಕಿಡ್ನಾಪಿಂಗ್ ಕೇಸಲ್ಲಿ ಆರೋಪಿ ಆಗಿದ್ದರು ಸುಮಾರು ಒಂದು 12-13 ವರ್ಷ ಹಿಂದೆ. So all these people came together in the greed to loot some 200-300 crore, but unfortunately we all prevailed over them.
ಅವರಿಗೆ ಕಾರಲ್ಲದೆ ಬೇರೆ ಗೋಲ್ಡು ಕ್ಯಾಶ್ ಎಷ್ಟು ರಿಕವರ್,
ಅವರಿಗೆ ಎಷ್ಟು ಸಿಕ್ಕಿದೆ?
Sorry, recovery process ನಡೀತಾ ಇದೆ.
ಎಷ್ಟು ರಿಕವರ್ ಆಗಿದೆ?
ನಾವೀಗ ಪೊಲೀಸ್ ಕಸ್ಟಡಿ ತಗೊಳ್ತೀವಿ, ಯಾಕೆಂದರೆ ನಿನ್ನೆ ರಾತ್ರಿ ಅರೆಸ್ಟ್ ಮಾಡಿದ್ದೀವಿ ಇವರೆಲ್ಲರಿಗೆ ನಾವು ತ್ರಿಶೂರಿಂದ. ಸೊ ಇವತ್ತು ಆ್ಯಸ್ ಪರ್ ಲೀಗಲ್ ಪ್ರೊಸೀಜರ್ ಇವರೆಲ್ಲ ಅರೆಸ್ಟ್ ಮಾಡಿ ನಾವು ಪೊಲೀಸ್ ಕಸ್ಟಡಿ ತಗೊಳ್ತೀವಿ. ಆದ ನಂತರ ರಿಕವರಿ ಪ್ರೊಸೆಸ್ ಸ್ಟಾರ್ಟ್ ಆಗ್ತದೆ.
ಸರ್, ಇವರಿಗೆ 300 ಕ್ರೋರ್ಸ್ ಇದೆ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ರು.
So this what happened, Vasanth, who is the lorry driver, ಅವನು ರಮೇಶ್ ಕೇಳ್ತಾನೆ ದಣಿ ಹತ್ರ ಸಾಕಷ್ಟು ಹಣ ಇದೆ. ಆದ ನಂತರ ರಮೇಶ್ ರೇಮಂಡ್ ಡಿಸೂಜರ್ ಹೇಳ್ತಾನೆ ಕಿ ಈ ರೀತಿ ಅವನ ಕೋಟ್ಯಾನ್ ಮನೆಯಲ್ಲಿ ಸಾಕಷ್ಟು ಹಣ ಇದೆ. Raymond D'Souza on his own to ensure that the Kerala team is more interested, ತಮ್ಮಿಂದ ಒಂದು ಹಣದ ಅನ್ನೋ ಒಂದು ಕಲ್ಪನೆ ಮಾಡಿ 100 ಕ್ರೋಡ್ ಹೇಳ್ಬಿಟ್ಟಿದ್ದಾನೆ. So when we interrogated him Ki why this amount you told, Ki sir just to create interest I told 100 crore. ಆಮೇಲೆ 100 ಕ್ರೋಡ್ ಮುಂದೆ ಬರ್ತಾ ಬರ್ತಾ 300 ಕ್ರೋಡ್ ತನಕ ಹೋಯಿತು. ಆ್ಯಕ್ಚುಲಿ
ಎಷ್ಟು ಡಕಾಯಿತಿ ಮಾಡಿದ್ದೀರಾ ಸರ್?
ಡಕೈತಿ ಇಲ್ಲಿವರೆಗೆ ಇಲ್ಲಿದ್ರಲ್ಲಿ ಯಾರೂ ಮಾಡಿಲ್ಲ.
ಮೊನ್ನೆ ಇನ್ಸಿಡೆಂಟಲ್ಲಿ ಎಷ್ಟು ಅಮೌಂಟು?
ಆ್ಯಸ್ ಪರ್ ಕಂಪ್ಲೇಂಟ್ 1.5 ಲಕ್ಷ ಕ್ಯಾಶ್ ಪ್ಲಸ್ ಒಂದು ನೆಕ್ಲೆಸ್, ಒಂದು ಎರಡು ಚೈನ್ಸ್, ಈ ರೀತಿ ಅದು ಟೋಟಲ್ 9 ಲಕ್ಷ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.